ಹಾಯ್ ಫ್ರೆಂಡ್ಸ್, ನಾನು ಮನೆಯಲ್ಲಿರೋ ಸಿಂಪಲ್ ಐಟಮ್ಸ್ಗಳನ್ನ ಬಳಸಿಬಿಟ್ಟು, ಅಂದರೆ ಸ್ವಲ್ಪ ಐಟಮ್ ಬಳಸಿಬಿಟ್ಟು egg fried rice ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿ. ಬನ್ನಿ, ಈಗ ಮೊದಲಿಗೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ನೀವು ಅಂದರೆ ಸ್ವಲ್ಪ ಅಗಲ ಇದ್ದಿದ್ದ ಪಾತ್ರೆನೇ ತಗೊಳ್ಳಿ, ಬಾಣಲಿ ಅಂತ ಹೇಳ್ತೀವಲ್ಲ ಆ ರೀತಿದೇ ತಗೊಳ್ಳಿ. ತುಂಬ ಚಿಕ್ಕ ಪಾತ್ರೆ ತಗೊಂಡ್ರೆ ಅದರಲ್ಲೆಲ್ಲ ತಿರುಗ್ಸೋಕ್ಕೆ ಅಂದರೆ ಮಾಡೋಕ್ಕೆಲ್ಲ ಕಷ್ಟ ಆಗುತ್ತೆ. ಈಗ ಒಂದು ಪಾತ್ರೆ ತಗೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನಾನು ಇಲ್ಲಿ ಸ್ವಲ್ಪ ಎಣ್ಣೆ ನೋಡಿ ಜಾಸ್ತಿ ಆದಂಗೆ ಆಯಿತು, ಹಂಗಾಗಿ ಒಂದು ಸ್ವಲ್ಪ ತೆಗೀತಾ ಇದ್ದೀನಿ. ಜಾಸ್ತಿ ಎಣ್ಣೆ ಹಾಕಿದ್ರೂ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಹಾಗಾಗಿ ಒಂದು ಸ್ವಲ್ಪ ತೆಗ್ದಿದ್ದೀನಿ ನಾನು. ಈಗ ಒಂದು ಸ್ವಲ್ಪ ಎಣ್ಣೆ ಕಾದಾದಮೇಲೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಏನೇ ಫ್ರೈಡ್ ರೈಸ್ ಮಾಡಿದರೂ ಒಂದು ಸ್ವಲ್ಪ ಈರುಳ್ಳಿ ಜಾಸ್ತಿ ಇದ್ರೇ ನನಗಿಷ್ಟ ಆಗುತ್ತೆ, ಅಂದರೆ ನಮ್ಮ ಮನೆಯಲ್ಲಿ. ಹಾಗಾಗಿ ನಾನು ಸ್ವಲ್ಪ ಒಂದು ಮೀಡಿಯಮ್ ಸೈಜಿಂದ ಈರುಳ್ಳಿ ಮಾಡ್ಕೊಂಡಿದ್ದೀನಿ. ಅಂದರೆ ನಾವು ಎಷ್ಟು ಜನಕ್ಕೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಎಷ್ಟು ಹಾಕೋಬೇಕು ಅಂತ. ನಾನಿಲ್ಲಿ ಇಬ್ಬರಿಗೆ ಮಾಡ್ತಿರೋದ್ರಿಂದ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಮಾಡೋದಾದರೆ ಒಂದು ಎರಡು ಈರುಳ್ಳಿ ಅಂದರೆ ತಕ್ಕಂತೆ ಹಾಕ್ಕೊಳ್ಳಿ, ಜಾಸ್ತಿ ಎಷ್ಟು ಮಾಡ್ತೀರೋ ಅದ್ರ ತಕ್ಕಂತೆ ನೋಡಿಬಿಟ್ಟು ಹಾಕ್ಕೊಳ್ಳಿ. ಈಗ ನಾನಿಲ್ಲಿ ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಆದರೆ ಇದು ನಾನು ಪ್ಯಾಕೆಟಲ್ಲೆಲ್ಲ ಮನೆಯಲ್ಲೇ ಫ್ರೆಶ್ಶಾಗಿ ಮಾಡಿದ್ದಿದ್ದು. ಅಂದರೆ ಬೆಳ್ಳುಳ್ಳಿ ಸಿಪ್ಪೆ ಫುಲ್ಲು ತೆಗೆದ್ಬಿಟ್ಟು ಅದನ್ನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಮತ್ತು ಬೆಳ್ಳು ಶುಂಠಿನ ಸ್ವಲ್ಪ ಚೆನ್ನಾಗಿ ತೆಗೆದು ಮೇಲೆ ಸಿಪ್ಪೆ ತೊಳೆದ್ಬಿಟ್ಟು ಮೇಲೆ ಸಿಪ್ಪೆ ಎಲ್ಲ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಚೆನ್ನಾಗಿ ಇಲ್ಲಿ ನಾನು ಅಂದರೆ ಕುಟ್ಟಾಣಿಯಲ್ಲಿ ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಮಾಡ್ತಿರೋದ್ರಿಂದ ಮಿಕ್ಸಿಯಲ್ಲಿ ಗ್ರೈಂಡ್ ಆಗಲ್ಲ, ಹಾಗಾಗಿ ಇಲ್ಲಿ ನಾನು ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಫ್ಲೇವರ್ಗೆ ಅಂದರೆ ಒಗ್ಗರಣೆ ಸೊಪ್ಪು ಅಂತ ಹೇಳ್ತಾರಲ್ಲ, ಅಂದರೆ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇದಾದಮೇಲೆ ಒಂದು ಮೂರು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ನಾನು ಇಬ್ಬರಿಗೆ ಮಾಡ್ತಿರೋದ್ರಿಂದ ಮೂರು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಒಂದು ಒಬ್ಬರಿಗೆ ಒಂದು ಎರಡು ಮೊಟ್ಟೆ ಹಾಕ್ಬೋದು. ನಾನಿಲ್ಲಿ ಎರಡು ಮೂರು ಮೊಟ್ಟೆ ಹಾಕ್ಕೊಂಡಿದ್ದೀನಿ ಇಬ್ಬರಿಗೋಸ್ಕರ. ಇಲ್ಲಿ ಮೊಟ್ಟೆ ಹಾಕಿದ ಮೇಲೆ ನೀವು ಇಲ್ಲಿ ಒಂದು ಸ್ವಲ್ಪ ಅದೇನು ಅಲ್ಲ ಇದು ತಿರುಗಿಸ್ಬೇಡಿ, ಅಂದರೆ ಸೌಟು ಹಾಕಿ ತಿರುಗ್ಸೋಕೆ ಹೋಗಬೇಡಿ, ಮೊಟ್ಟೆ ಎಲ್ಲ ಪುಡಿ ಪುಡಿ ಆಗುತ್ತೆ. ಒಂದು ನಿಮಿಷ ಹಿಂಗೆ ಬಿಟ್ಬಿಡಿ. ಇಲ್ದಿದ್ರೆ ನೋಡಿ ಹಿಂಗೆ ಸೌಟಲ್ಲಿ ನಿಧಾನ ಮಾಡ್ಕೋಬೇಕು, ಇಲ್ಲ ಯಾಕಂದರೆ ಇಲ್ದಿದ್ರೆ ಎಲ್ಲ ಪುಡಿ ಪುಡಿ ಆಗೋಗ್ಬಿಡುತ್ತೆ, ಮೊಟ್ಟೆ ತಿನ್ನೋಕ್ಕೇನು ಸಿಗಲ್ಲ ಫ್ರೈಡ್ ರೈಸಲ್ಲಿ, ಇಲ್ಲ ಫುಲ್ಲು ತುಂಬ ಸ್ಮೂತಾಗಿ ಹೋಗ್ಬಿಡುತ್ತೆ. ಹಾಗಾಗಿ ನಿಧಾನಕ್ಕೆ ಹಿಂಗೆ ಮಾಡಿಬಿಟ್ಟು ಒಂದು ನಿಮಿಷ ಬಿಟ್ಬಿಡಿ. ಈ ಟೈಮಲ್ಲಿ ನೀವು ಬೇಕಾದರೆ ಉಪ್ಪು ಎಲ್ಲ ಹಾಕ್ಕೋಬೋದು, ಅಂದರೆ ಎಷ್ಟು ಬೇಕಷ್ಟು, ಅಂದರೆ ಈರುಳ್ಳಿ ಮೊಟ್ಟೆ ಅದಕ್ಕೆ ಎಷ್ಟು ಬೇಕು ನೀವು ಅಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ನಿಧಾನಕ್ಕೆ ನೀವು ಇಲ್ಲಿ ತಿರುಗಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಮೊದಲಿಗೆ ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿನ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಲಾಸ್ಟಿಗೆ ಅನ್ನ ಹಾಕಿ ಉಪ್ಪು ಹಾಕಬೇಕಾದ್ರೆ ಅದು ಚೆನ್ನಾಗಿ ಅನ್ನ ಎಲ್ಲ ಉಪ್ಪು ಎಳ್ಕೊಂಡಿರಲ್ಲ, ಹಾಗಾಗಿ ಅನ್ನ ಮಾಡಬೇಕಿದ್ರೇನೆ ನೀವು ಸ್ವಲ್ಪ ಅಲ್ಲಿ ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾವು ಎಷ್ಟು ಬೇಕಷ್ಟು ಅನ್ನ ಫಸ್ಟೇ ಬೇಯಿಸಿ ಇಟ್ಕೊಂಡಿದ್ದೀವಿ. ನೋಡಿ ಮೊಟ್ಟೆ ಎಲ್ಲ ಇಷ್ಟೊಂದು ಫ್ರೈ ಆದಮೇಲೆ ಅದು ಒಟ್ಟಾರೆ ನೀವು ತಿರುಗಿಸ್ಬೇಕಾದ್ರೆ ನಿಧಾನ ತಿರುಗಿಸ್ಬೇಕು, ಜಾಸ್ತಿ ಅಂದರೆ ಜಾಸ್ತಿ ಅಂದರೆ ಫಾಸ್ಟಾಗಿ ತಿರುಗಿಸಿದ್ರೆ ನೀವು ಇಲ್ಲಿ ಮೊಟ್ಟೆ ಎಲ್ಲ ಪೀಸ್ ಪೀಸಾಗಿ ಸಿಗಲ್ಲ, ಫುಲ್ಲು ತುಂಬ ಚಿಕ್ಕ ಚಿಕ್ಕ ಪೀಸಾಗಿ ಸಿಕ್ಬಿಡುತ್ತೆ. ಅದು ತಿನ್ನೋಕ್ಕೆ ಏನೂ ಟೇಸ್ಟೇ ಬರಲ್ಲ. ಹಾಗಾಗಿ ನಾವಿಲ್ಲಿ ಸ್ವಲ್ಪ ದಪ್ಪ ದಪ್ಪನೇ ಇದ್ದರೆ ನಿಮಗೆ ತಿನ್ನೋಕ್ಕೆಲ್ಲ ಚೆನ್ನಾಗಿ ಸಿಗುತ್ತೆ ಅಂತೇಳಿ ನಾವಿಲ್ಲಿ ಇಷ್ಟು ಬೇಯಿಸ್ಕೊಂಡಿದ್ದೀವಿ ನೋಡಿ. ಈಗ ಇದಿಷ್ಟು ಆದಮೇಲೆ ನೀವು ಅಂದರೆ ನೀವು ಎಷ್ಟು ಜನಕ್ಕೆ ಮಾಡ್ತೀರ ಅದ್ರ ಮೇಲೆ ನೋಡ್ಕೊಂಡ್ಬಿಟ್ಟು ನೀವು ಇಲ್ಲಿ ರೈಸ್ನ ಹಾಕ್ಕೊಳ್ಳಿ. ನೀವು ಸ್ವಲ್ಪ ರೈಸ್ನ ಫಸ್ಟೇ ಮಾಡಿ ಇಲ್ಲಿ ಉಡಿ ಉಡಿ ಮಾಡಿ ಇಟ್ಕೊಂಡ್ರೂ ಆಗುತ್ತೆ. ಇಲ್ಲಿ ನಾನಾದರೆ ಡೈರೆಕ್ಟಾಗಿ ಕುಕ್ಕರಿಂದನೇ ತೆಗೆದು ಹಾಕ್ಬಿಟ್ಟಿದ್ದೀನಿ. ಹಾಗಾಗಿ ಇಲ್ಲಿ ನಾವು ಎರಡು ಜನಕ್ಕೆ ಎಷ್ಟು ಬೇಕೋ ಅಷ್ಟು ಅನ್ನ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಆಮೇಲೆ ನೋಡಿಬಿಟ್ಟು ನೀವು ಏನಾದ್ರು ಬೇಕು ಅಂದರೆ ಬೇಕಾದ್ರೆ ಹಾಕ್ಕೋಬೋದು. ಅಕಸ್ಮಾತ್ ನೀವು ಜಾಸ್ತಿ ಹಾಕಿ ನೀವು ಮಾಡಿರೋ ಈ ಮೊಟ್ಟೆ ಅವೆಲ್ಲ ಕಮ್ಮಿ ಆದರೆ ಚೆನ್ನಾಗಿ ಬರಲ್ಲ ಟೇಸ್ಟು. ಹಾಗಾಗಿ ಇಲ್ಲಿ ನಾನು ಸ್ವಲ್ಪ ಫಸ್ಟಿಗೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಪೆಪ್ಪರ್ ಪೌಡರು, ಅಂದರೆ ಇಲ್ಲಿ ನಾನು ಮೆಣಸಿನ್ಕಾಯಿ ಯೂಸ್ ಮಾಡಿಲ್ವಲ್ಲ, ಹಾಗಾಗಿ ಇಲ್ಲಿ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ನೀವೇನಾದ್ರು ಮೆಣಸಿನ್ಕಾಯಿ ಯೂಸ್ ಮಾಡಿದರೆ ಒಂದು ಯೂಸ್ ಮಾಡಿ ಸಾಕು, ಒಂದು ಅಥವಾ ಎರಡು. ಜಾಸ್ತಿ ಮೆಣಸಿನ್ಕಾಯಿ ಯೂಸ್ ಮಾಡಿದರೆ ಖಾರ ಜಾಸ್ತಿ ಆಗುತ್ತೆ ಅಷ್ಟೇ, ಅಷ್ಟೊಂದು ಟೇಸ್ಟಾಗಿ ಬರೋಲ್ಲ. ಹಾಗಾಗಿ ಇಲ್ಲಿ ನಾನು ಸ್ವಲ್ಪ ಪೆಪ್ಪರು, ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊಂಡಿದ್ದೀನಿ. ಮನೇಲಿ ಸೋಯಾ ಸಾಸ್ ಇತ್ತು, ನೀವು ಇದ್ದರೆ ಹಾಕ್ಕೋಬೋದು, ಇಲ್ಲದಿದ್ದರೆ ಆಪ್ಷನಲ್ಲು. ಇತ್ತಲ್ಲ ಅಂತೇಳ್ಬಿಟ್ಟು ನಾನು ಹಾಕ್ಕೊಂಡಿದ್ದೀನಿ. ಆರೋಗ್ಯಕ್ಕೇನು ಒಳ್ಳೆಯದಲ್ಲ ಅಂತ ಹೇಳ್ತಾರೆ, ತಿನ್ನಬಾರ್ದು ಸೋಯಾ ಸಾಸ್ ಅಂತೆಲ್ಲ. ಬಟ್ ನಾವಿನ್ನು ಯಾವಾಗಲೂ ಮಾಡಲ್ವಲ್ಲ, ಅಪರೂಪಕ್ಕೆ ಮಾಡೋದಲ್ವ, ಹಾಗಾಗಿ ನಾನಿಲ್ಲಿ ಸೋಯಾ ಸಾಸ್ನ ಬಳಸಿದ್ದೀನಿ. ಸುಮ್ಮನೆ ವೇಸ್ಟ್ ಆಗಬಾರ್ದು ಮತ್ತು ಚೆನ್ನಾಗಾಗುತ್ತೆ ಅನ್ನೋಕ್ಕೋಸ್ಕರ ನಾನಿಲ್ಲಿ ಬಳಸಿದ್ದೀನಿ. ಹಾಗೆ ಫೈನಲಾಗಿ ಒಂದು ಸ್ವಲ್ಪ ತಿರುಗಿಸಾದ್ಮೇಲೆ ನಾವು ಫಸ್ಟೇ ಅನ್ನಕ್ಕೆ ಉಪ್ಪು ಹಾಕಿರೋದ್ರಿಂದ ಉಪ್ಪು ಹಾಕೋ ಅವಶ್ಯಕತೆ ಏನಿಲ್ಲ. ನೀವು ನೋಡಿಬಿಟ್ಟು ಟೇಸ್ಟ್ ನೋಡಿಬಿಟ್ಟು ಬೇಕಾದರೆ ಹಾಕ್ಕೋಬೋದು. ಇಲ್ಲಿ ಲಾಸ್ಟಿಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತಿರುಗಿಸ್ಕೊಂಡ್ರೆ ಫೈನಲಾಗಿ egg fried rice ಚೆನ್ನಾಗಿರುತ್ತೆ, ರೆಡಿಯಾಗಿದೆ. ನೀವು ಟ್ರೈ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.